ಇವರು mutthappa rai ಏನು ಮಾಡ್ತಾನೆ, ಅವನ ಜೊತೆಯಲ್ಲಿ ಜಯಂತ್ ರೈ ಅಂತಿರ್ತಾನೆ, ಅವನ ರೈಟ್ ಹ್ಯಾಂಡು ಜಯಂತ್ ರೈ.
ಓಕೆ. ಹ್ಞೂ ಹ್ಞೂ
ನೋಡು ಈ ಥರ ಆಗಲ್ಲ, ಅವ್ನು ಕೆಲಸ ಮಾಡು, ಶರತ್ ಶೆಟ್ಟಿಗೆ ಏನಾದರೂ ಮಾಡಿ ಒಳ್ಳೆ ಶೂಟರ್ಗಳನ್ನ, ಒಳ್ಳೆ ಇವು ನಮಗೆ ಕೆಲಸಕ್ಕೆ ಬೇಕಾಗಿರುವಂಥವ್ರನ್ನ ಕೊಡಿಸು ನೀನು ಅಂತ ಹೇಳ್ಬಿಟ್ಟು ಇವ್ರು ಕೇಳ್ಕೊಂಡಾಗ ಅವ್ನಿಗೆ ತಮಾಷೆ ಅನ್ನಿಸ್ಬಿಡ್ತದೆ ಶರತ್ ಶೆಟ್ಟಿಗೆ. ಅವ್ರ ಲೆವೆಲ್ಲೇ ಬೇರೆ ಅಲ್ಲಿ.
ಸರ್, ಈ ಕೇಸಲ್ಲಿ oil kumara ಮತ್ತು mutthappa Rai ಇಬ್ಬರು ಜೊತೆಲಿದ್ದಾರೆ ಹಂಗೆ.
mutthappa Rai ಅವ್ರ ಜೊತೆಲಿದ್ದಾರೆ.
ಹ್ಞೂ.
ಜೈಲಲ್ಲಿ ಇದ್ದಾಗಲೇ ಅವನು ವಾಕಿಂಗ್ ಮಾಡ್ತಾನೆ ಬೆಳಗ್ಗೆ ಮಾರ್ನಿಂಗು ಮತ್ತು ಈವ್ನಿಂಗು. ಆವಾಗಲೇ ನಾವು ಕಾಂಪೌಂಡಿಂದ ಆಚೆ ನಿಂತ್ಕೊಂಡು ಹೊರಗಡೆ ಟೆಲಿಸ್ಕೋಪ್ ಹಾಕೊಂಡು ಹೊಡೆದು ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ಹಾಂ, ಅವಾಗ ಸಚಿವ ಶ್ರೀಧರ್ ಭಾಳ ಹೋಗಿ ಕಾಲು ಕಟ್ಕೊಂಡು ಹೇಳ್ದಂತೆ, ಬೇಡ, ಸಿಚುಯೇಷನ್ ಸರಿ ಇಲ್ಲ, ಬರಬೇಡಿ ನೀವು, ನಾವೆಲ್ಲ ಬೇಡ, ಯಾವನು ನನ್ನ ಮುಟ್ಟಕ್ಕಾಗೋದಿಲ್ಲ, ಹೋಗ್ರಿ, ಯಾವನು ಬಂದ್ಬಿಡ್ತಾನೆ ಬಾಂಬೆಯಿಂದ, ಬರಲಿ ಹೋಗ್ರಿ, ನಾನು ನೋಡ್ಕೋತೀನಿ.
ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ. ಕಳೆದ ಸಲದ ಸಂಚಿಕೆ ಬಹಳ ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ಕೆಲವೊಂದು ನಮಗೆ ಜನಸಾಮಾನ್ಯರಿಗೆ ಗೊತ್ತಿಲ್ಲದಿರೋಂಥ ವಿಚಾರಗಳನ್ನ ನೀವು ಹೇಳಿದ್ರಿ. ಜಯರಾಜ್ ಮೇಲೆ ಮತ್ತೊಂದು ಸಲ ಅಟ್ಯಾಕ್ ಆಗಿರುವಂಥದ್ದು ಮತ್ತು ಅದು ಅಗೇನ್ ವಿಫಲಗೊಂಡಿರುವಂಥದ್ದು. ಸೊ ಇಲ್ಲಿ ಒಂದು ಕಡೆ oil kumara ಅಪ್ಸೆಟ್ ಇದ್ದಾನೆ ಮತ್ತು ಅವನು ನನ್ನನ್ನು ಈಗ ಜಯರಾಜ್ ಮುಗಿಸ್ತಾನೆ ಅಂತೇಳಿ ಭಯದಲ್ಲಿ ಇರ್ತಾನೆ. ಇನ್ನೊಂದು ಕಡೆ mutthappa Rai ಇದೆ, mutthappa Rai ಗ್ಯಾಂಗ್ ಇದೆ, ಇನ್ನೊಂದು ಕಡೆ ಪೊಲೀಸರು ಇದ್ದಾರೆ, ಹೆಂಗಾದ್ರೂ ಮಾಡಿ ಜಯರಾಜನ್ ಮುಗಿಸ್ಬೇಕಂತೇಳಿ. ಸೊ ಈಗ ಏನಾಗುತ್ತೆ ಸರ್?
ನೋಡಿ, ಅದಾದಮೇಲೆ ಜಯರಾಜ್ ಅಲ್ಲಿಂದ ಬೆಂಗಳೂರು ಸೆಂಟ್ರಲ್ ಜೈಲಿಗೆ ಕರ್ಕೊಬಂದ್ಬಿಡ್ತಾರೆ ವಾಪಸ್ಸು. ಕಿಟ್ಟಿ ಇದನ್ನು ತೊಗೊಂಡೋಗಿ ಬಳ್ಳಾರಿ ಜೈಲಿಗೆ ಹಾಕ್ತಾರೆ ಇವ್ರನ್ನ. ಅವ್ರಿಗೆ ಈ ಜಯರಾಜ್ನ ಅಟ್ಯಾಕ್ ಮಾಡುವಂಥ ಕೇಸಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದವ್ರನ್ನ ಅಲ್ಲಿ ತೊಗೊಂಡೋಗಿ ಇರಿಸ್ತಾರೆ. ಇರಿಸಾದ್ಮೇಲೆ ಈ ಆಚೆ ಇರ್ತಕ್ಕಂಥ ಕೋರ್ ಟೀಮ್ ಏನಿರ್ತದಲ್ಲ, ಇವನನ್ನು ಮುಗಿಸ್ಬೇಕು ಜಯರಾಜ್ನ ಅಂದ್ಬಿಟ್ಟು ಅಂತ, ಕೋರ್ ಟೀಮ್ ಇವಾಗ ಬೇರೆ ಥರ ಪ್ಲ್ಯಾನ್ ಮಾಡೋಕೆ ಹೊರಡ್ತಾರೆ ಅವರು.
ಓಕೆ
ಈ ಏನು ಈ ಪ್ಲ್ಯಾನು ಇದಕ್ಕೂ ಅವ್ನು ಬಗ್ಗಲ್ಲ ಅವನು, ಇದೆಲ್ಲ ಆಗಲ್ಲ ಅವನಿಗೆ ಅಂತ ಅನ್ನುವಂಥದ್ದು, ಏನಾದರೂ ಆಗಲಿ ಬೇರೆ ಥರ ನಾವು ಒಂದು ಇದನ್ನು ಚೇಂಜ್ ಮಾಡಿಕೊಂಡು ಅವನನ್ನು ಅಪ್ಗ್ರೇಡ್ ಮಾಡಿ ಹೊಡಿಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಏನು ಮಾಡ್ತಾರೆ, ಯಾರನ್ನ ತಗೊಳ್ಳೋ ಸಪೋರ್ಟ್ಗೆ ಇದಕ್ಕೆ ಭಾಳ ಭಯಂಕರವಾದಂತಹ ಇವರೇ ಬೇಕಾಗ್ತಾರೆ, ಯಾರು ಶೂಟರ್ಸೇ ಬೇಕು, ಇವನಿಗೆಲ್ಲ ಆರ್ಡಿನರಿಯಲ್ಲಿ ಆಗಲ್ಲ ಅನ್ನೋ ತೀರ್ಮಾನಕ್ಕೆ ಏನು ಮಾಡ್ತಾರೆ ಇವರು. mutthappa Rai ಏನು ಮಾಡ್ತಾನೆ, ಅವನ ಜೊತೆಯಲ್ಲಿ ಜಯಂತ್ ರೈ ಅಂತಿರ್ತಾನೆ, ಅವನ ರೈಟ್ ಹ್ಯಾಂಡು ಜಯಂತ್ ರೈ.
ಓಕೆ. ಹ್ಞೂ ಹ್ಞೂ
ಅವನಿಗೆ ಇವರಿಗೆ ಇವನು ಅಮರಾಳು ಅಂತ ಪರಿಚಯ ಆಗ್ತಾನೆ ಇಲ್ಲಿ ಮಂಗಳೂರವನು.
ಓಕೆ.
ಅವನು ಈ ಒಂದು ಈ ಬೆಳ್ಳಿ ಇದನ್ನೆಲ್ಲನೂ ಸ್ಮಗ್ಲಿಂಗ್ ಮಾಡುವಂಥ ಒಂದು ಕಾಪಿ ಪೋಸ ಕೇಸಲ್ಲಿ ಬೆಂಗಳೂರು ಬಂದು ಅರೆಸ್ಟ್ ಆಗಿ ಕಾಪಿ ಪೋಸ ಕೇಸಲ್ಲಿ ಬೆಂಗಳೂರಲ್ಲಿ ಇರ್ತಾನೆ, ಇಲ್ಲಿರ್ತಾನೆ ಅಮರಾಳ್ವ.
ಓಕೆ. ಯಾರು? ಅಮರ್ ಆಳ್ವ. ಓಕೆ.
ಅಮರಾಳ್ವಂಗ ಅದಲ್ಲದೆ ಅದು ಬಿಟ್ಟು ಬೇರೆ ಬೇರೆ ಬಿಸ್ನೆಸ್ ಒಂದು ಈ ಥರ ಕಾಪಿ ಪೋಸಕ್ಕೆ ಸಂಬಂಧಪಟ್ಟಂಥ ಅಂದರೆ ಸ್ಮಗ್ಲಿಂಗ್ ಆ್ಯಕ್ಟಿವಿಟೀಸು ಮತ್ತು ರಿಯಲ್ ಎಸ್ಟೇಟು, ಆಮೇಲೆ ಇದು ಹೋಲ್ಸೇಲ್ ಟಾಡಿ ಆ ಮಂಗಳೂರ್ದು ಅದನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥ ದೊಡ್ಡ ದೊಡ್ಡ ಬಿಸ್ನೆಸ್ಗಳೆಲ್ಲ ಅವ್ರ ಕೈಯಲ್ಲಿರುತ್ತೆ. ಸಖತ್ ಹುಡುಗರುಗಳಿರ್ತಾರೆ. ಈ ಇದರಲ್ಲೆಲ್ಲ ಪಂಟ್ರಾಗ್ ಇರ್ತಾನೆ, ಭಾಳ ಜೋರಿರ್ತಾನೆ ಇದರಲ್ಲಿ. ಅವನಿಗೆ ಹತ್ತಿರ ಸಂಬಂಧಿಕ ಶರತ್ ಶೆಟ್ಟಿ.
Sharath Shetty. Okay.
Sharath Shetty ಆವಾಗ ಬಾಂಬೆನಲ್ಲಿ ಈ ಇವನು ಜೊತೆ Dawood Ibrahim ಜೊತೆ ಇಬ್ಬರೂ ಒಂಥರ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಇದ್ದಂಗೆ ಆವಾಗ ಅಲ್ಲಿರ್ತಾರೆ ಬಾಂಬೆನಲ್ಲಿ.
Dawood Ibrahim.
ಆ ಸಮಯದಲ್ಲಿ ಅಲ್ಲೊಂದು ಬೇರೆ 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 ಥರವಾದಂತಹ ಅರುಣ್ ಗೌಳಿ ವರ್ಸಸ್ ಇವ್ರಿಗೆ ನಡೀತಾ ಇರ್ತದೆ. ಆಮೇಲೆ ಈ ಥರ ಗ್ಯಾಂಗ್ ವಾರ್ಗಳು ಅಲ್ಲೂ ನಿರಂತರವಾಗಿ ನಡ್ಕೊಂಡು ಆಗ್ತಾನೇ ಇರ್ತವೆ ಇವ್ರ ಜೊತೆ. ಅದ್ರ ಮಧ್ಯ ಇವನು ಯಾರು ಹಾಜಿ ಮಸ್ತಾನ್ಗೆ ಅಟ್ಯಾಕ್ ಮಾಡೋದು, ಅರುಣ್ ಗೌಳಿ, ಈ ಥರದ ಅಟ್ಯಾಕ್ಗಳು ಬಾಂಬೆನಲ್ಲಿ ನಿರಂತರವಾಗಿ ನಡೀತಾ ಇರ್ತವೆ.
ಓಕೆ.
ಆವಾಗ ಇವನ್ನ ಕೇಳ್ಕೊಳ್ತಾರೆ, ನೋಡು ಈ ಥರ ಆಗಲ್ಲ, ಒಂದು ಕೆಲಸ ಮಾಡು, ಶರತ್ ಶೆಟ್ಟಿಗೆ ಏನಾದರೂ ಮಾಡಿ ಒಳ್ಳೆ ಶೂಟರ್ಗಳನ್ನ ಒಳ್ಳೆ ಇವು ನಮಗೆ ಕೆಲಸಕ್ಕೆ ಬೇಕಾಗಿರುವಂಥವ್ರನ್ನ ಕೊಡಿಸು ನೀನು ಅಂತ ಹೇಳ್ಬಿಟ್ಟು ಇವ್ರು ಕೇಳ್ಕೊಂಡಾಗ ಶರತ್ ಶೆಟ್ಟಿ ಇಂಟರ್ನ್ ಅಮರಾಳು ಏನು ಮಾಡ್ತಾನೆ, ಶರತ್ ಶೆಟ್ಟಿಗೆ ಹೋಗ್ಬಿಟ್ಟು ಭೇಟಿ ಆಗ್ತಾನೆ. ಭೇಟಿ ಆಗ್ಬಿಟ್ಟು ಈ ಥರ ಆಗೋಗಿದೆ ಒಂದು ಪ್ರಾಬ್ಲಮ್, ಭಾಳ ದಿವಸದಿಂದ ಹಿಂಗೆ ಇದೆ, ಇದು ಏನೂ ಆಗ್ತಾಯಿಲ್ಲ, ಅವ್ನು ಹೊಡಿಲೇಬೇಕು, ಅವನು ಏನಾದರೂ ಮಾಡಿ ಇಲ್ಲಿಂದ ಒಂದಷ್ಟು ಯಾರಿಗಾದ್ರೂ ಒಂದಷ್ಟು ಹುಡುಗರುಗಳಿಗೆ ಮತ್ತು ವೆಪನ್ ಕೊಟ್ಟರೆ ನಾ ಅಲ್ಲಿ ಅವರು ಅಸೋಸಿಯೇಟ್ ಮಾಡ್ಕೊಳ್ತಾರೆ, ತೊಂದರೆ ಏನಿಲ್ಲ, ನೀನು ಸ್ವಲ್ಪ ದಯಮಾಡಿ ಸಹಾಯ ಮಾಡು ಅಂತ ಹೋಗಿ ಕೇಳ್ಕೊಳ್ತಾರೆ.
ಓಕೆ.
ಕೇಳ್ಕೊಂಡಾದ್ಮೇಲೆ ಅವನಿಗೆ ಏನು ಬೆಂಗಳೂರಿನಲ್ಲಿ ಯಾವ ಅಂಡರ್ವರ್ಲ್ಡ್ ಇದ್ದಾರೆ, ಎಲ್ಲಿ ಯಾರಿದ್ದಾರೆ ಅವರು, ಏನು ಈ ಅಂಡರ್ವರ್ಲ್ಡೇ ಏನೂ ಇಲ್ವಲ್ಲ ಬೆಂಗಳೂರಿನಲ್ಲಿ, ಯಾವ ರೋಡಿನೂ ಇಲ್ಲ ಅಲ್ಲಿ, ಅಂಥವ್ರಿಗೆ ನಾವು ಬೆಂಗಳೂರಿಗೆ ಬಾಂಬೆಯಿಂದ ಬರುವಂಥದ್ದ ಅವ್ನಿಗೆ ತಮಾಷೆ ಅನ್ನಿಸ್ಬಿಡ್ತದೆ ಶರತ್ ಶೆಟ್ಟಿಗೆ. ಅವ್ರ ಲೆವೆಲ್ಲೇ ಬೇರೆ ಅಲ್ಲಿ. ಎಲ್ಲಿ ಏನು ಹಿಂಗೆ ಮಾತಾಡೋದು ಅಂತ ಇವನು ಬಿಡಲ್ಲ, ಇವನು ಕಾಡಕ್ಕೆ ಶುರು ಮಾಡ್ಬಿಡ್ತಾನೆ ಅಮರಾಳ್ವ ಶರತ್ ಶೆಟ್ಟಿಗೆ. ಇಲ್ಲ ಇಲ್ಲ mutthappa Rai ನಂಗೆ ಭಾಳ ಬೇಕಾಗಿರೋ ಮನುಷ್ಯ, ಹಾಗೆ ಕೇಳಿದ್ದೀನಿ ನಾನು ಅವನನ್ನು, ಎಲ್ಲೋ ನಮ್ಮ ಕಡೆ ಅವನಂತಲ್ಲ ಅವನೂ ಏನೋ ಮಾಡ್ತಾನೆ, ನಿಂಗೆ ಗೊತ್ತಾ ಅವನು? ಗೊತ್ತು ನನಗೆ, ಅವನೇ ಇದೆಲ್ಲ ಸ್ವಲ್ಪ ಬೇಕು ಏನಾದ್ರು ಮಾಡಿಸ್ಕೊಡು ಅಂತ ನನಗೆ ಒಂದು ಸ್ವಲ್ಪ ಕೇಳ್ತಾ ಇರೋದು, ಆ ಕಾರಣಕ್ಕೆ ಬಂದಿದ್ದೀನಿ ಹಾಗೆ ಹೀಗೆ ಅಂತ. ಒಂದು ಕೆಲಸ ಮಾಡು, ಮುಂದಿನ ವಾರನೂ ಒಂದು ನೆಕ್ಸ್ಟ್ ಒಂದು 15 ದಿವಸ ಬಿಟ್ಕೊಂಡು ಬನ್ನಿ ಬಾಂಬೆಗೆ, ಎಲ್ಲ ಒಟ್ಟಿಗೆ ಬೆಂಗಳೂರಿಗೆ ನೋಡೋಣ, ಒಂದು ರೌಂಡ್ ನೋಡ್ಕೊಂಡು ಬರೋಣ, ಹೆಂಗೆ ಹೆಂಗೆ ಬೆಂಗಳೂರು ಐತೆ, ಯಾವ ಥರ ಏನು ಅಂತ ಒಂದು ಸ್ವಲ್ಪ ಒಂಚೂರು ವಿಚಾರ ಮಾಡ್ಕೊಳ್ಳೋಣ, ಹೆಂಗೆ ಹೆಂಗೆ ಅಂಡರ್ವರ್ಲ್ಡ್ ಬೆಂಗಳೂರಿನಲ್ಲಿ ಏನು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅವರೆಲ್ಲ ಏಕಾಏಕಿ ಕಾಂಜಿ ಪಿಂಜಿ ಯಾಕೆ ಹೊಡಿಕ್ ಬರ್ತಾರೆ, ಆನೆ ಹೊಡೀನು ಎಲ್ಲೋ ಅಲ್ಲೆಲ್ಲೋ ನರಿ ಹೊಡಿತಾನ ಅವನು, ಆನೆನೇ ಹೊಡಿದು. ಹಂಗೆ ಅಂಥ ಮನಸ್ಥಿತಿ ಇರ್ತಕ್ಕಂಥ ಅವರೆಲ್ಲ ಅಂಡರ್ವರ್ಲ್ಡ್ ಅಂದರೆ ಅಂದ್ಬಿಟ್ಟು ಆದಮೇಲೆ ಇವ್ರು ಹೋಗ್ತಾನೆ ಅವನು. ಹೋಗ್ಬಿಟ್ಟಾದ್ಮೇಲೆ ಶರತ್ ಶೆಟ್ಟಿಗೆಲ್ಲ ಮಾತಾಡ್ಕೊಂಡು ಹಂಗೆಲ್ಲ ಬಂದು ಬಾಂಬೆಯಿಂದ ಬಾಂಬೆ ಕರ್ಕೊಬರ್ತಾರೆ ಇಲ್ಲಿ ಬೆಂಗಳೂರಿಗೆ.
ಹ್ಞೂ ಶರತ್ ಶೆಟ್ಟಿ.
ಬಂದಾದಮೇಲೆ ಶರತ್ ಶೆಟ್ಟಿನ ಬಂದೆಲ್ಲ ನೋಡಿ ಎಲ್ಲ ಕೇಳಿ ಎಲ್ಲ ಆಗುವಷ್ಟೊತ್ತಿಗೆ ಏನು ಮಾಡ್ತಾನೆ, ಎಲ್ಲ ನೋಡ್ತಾನೆ.
ಹ್ಞೂ ಹ್ಞೂ
ನೋಡ್ಬಿಟ್ಟಾದ್ಮೇಲೆ ಇವನ ಬಗ್ಗೆ ಎಲ್ಲ ಕೇಳ್ಕೊಳ್ತಾರೆ, ಇವ್ನಿಗೆ ಏನು ಕಾಂಟ್ಯಾಕ್ಟು ಜಯರಾಜ್ಗೆ, ಯಾರ್ಯಾರ್ದು ಕಾಂಟ್ಯಾಕ್ಟ್ ಇದೆ, ಹೆಂಗೆ ಬೆಳೆದವನು ಅಂಡರ್ವರ್ಲ್ಡಲ್ಲಿ, ಇವನ ಆ್ಯಕ್ಟಿವಿಟೀಸ್ ಏನು, ಇವನ ಪ್ರಾಪರ್ಟೀಸ್ಗಳೇನು, ಆಮೇಲೆ ಇವನ ರಿಲೇಷನ್ಸ್ ಹೆಂಗಿದೆ ಪೂರ್ತಿ, ಆಮೇಲೆ ಅವ್ರು ಹೇಗೆ ಡಿಫೆನ್ಸ್ ಮೆಕ್ಯಾನಿಸಮ್ ಹೆಂಗಿದೆ ಇವನಿಗೆ, ಆಮೇಲೆ ಇವನಿಗೆ ಅಂಡರ್ವರ್ಲ್ಡ್ ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದಾನೆ ಬೆಂಗಳೂರಿನಲ್ಲಿ, ಇದನ್ನು ಅಲ್ಲದೆ ಬಾಂಬೆನಲ್ಲಿ ಏನಾದರೂ ಒಂದು ಅಂಡರ್ವರ್ಲ್ಡ್ಗಳೇನಾದರೂ ಕಂಟಿನ್ಯೂಯೇಷನ್ ಇದೆಯಾ, ಇವೆಲ್ಲ ತಿಳ್ಕೊಬೇಕಲ್ಲ ಅವನು ಕೈ ಹಾಕಬೇಕು ಅಂದಾಗ.
ಜಯರಾಜ್ ಬಗ್ಗೆ.
ಆಮೇಲೆ ಬುಡದಲ್ಲೇ ಇದು ಬೈ ಡೈನಮೈಟ್ ಹಾಕ್ಬಿಡ್ತಾರೆ. ಇದೆಲ್ಲ ತಿಳ್ಕೊಂಡು ಬಂದಾದಮೇಲೆ ಏನಾಗ್ತದೆ, ಎಲ್ಲ ನೋಡ್ಕೊಂಡಾದ್ಮೇಲೆ ಆಯಿತು ನಾನು ಹೇಳ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಒಂದು 15-20 ದಿವಸ ಹೆಚ್ಚು ಕಡಿಮೆ ಒಂದು ತಿಂಗಳಾದಮೇಲೆ ಆಯಿತು ಏರ್ಪಾಡು ಮಾಡ್ಕೊಳ್ಳೋದೇನು ತೊಂದರೆ ಏನಿಲ್ಲ, ಕಳಿಸ್ಕೊಡ್ತೀನಿ ನಾನು, ಬಟ್ ನೀವು ಹುಷಾರಾಗಿ ಇಟ್ಕೋಬೇಕು, ಅವ್ರನ್ನ ಯಾವ ಕಾರಣಕ್ಕೂ ಎಕ್ಸ್ಪೋಸ್ ಮಾಡೋಕ್ಕೆ ಹೋಗಬಾರ್ದು ನಾನು ಅಂದದ್ದು ಒಂದು ಹೇಳ್ತಾನೋ. ಎಲ್ಲೂ ಅವ್ರು ಬರ್ತಾರೆ, ಎಕ್ಸಿಕ್ಯೂಟ್ ಮಾಡ್ತಾರೆ, ಬಂದುಬಿಡ್ತಾರೆ. ಅವ್ರ ಹೆಸರುಗಳು, ಅವ್ರು ಎಲ್ಲಿ ಯಾರು ಏನು ಒಂದು ಚೂರು ಯಾರಿಗೂ ಗೊತ್ತಾಗಬಾರ್ದು. ಅಷ್ಟು ಅಶೂರೆನ್ಸ್ ಕೊಟ್ಟರೆ ನಾನು ಮಾಡ್ತೀನಿ. ಇಲ್ಲ ಸುಮ್ಮನೆ ನೀವು ಇದು ಯಾರೋ ಹೇಳಿದಾಗ ಇನ್ನು ಹೇಳ್ಬಿಡೋದು, ಇಂತಿಂಥವ್ರು ಬಂದಿದ್ರು, ಇಂಥವ್ರು ಕಳಿಸ್ಕೊಟ್ಟಿದ್ರು, ಇಂಥವ್ರು ಎಲ್ಲ ಹುಡುಗರುಗಳವರು ಶರತ್ ಶೆಟ್ಟಿಯವರು ಅಂತ ಹೇಳಿದ್ರೆ ಆಮೇಲೆ ಅದು ಬೇರೆ ಥರ ಆಗ್ಬಿಡುತ್ತೆ. ಆ ಥರ ಅಂಡರ್ ವರ್ಲ್ಡ್ ನಾವು ಮಾಡಲ್ಲ, ನಿಮಗೆ ಬೇಕಾ ಕಳಿಸ್ತೀನಿ, ಕೆಲಸ ಮುಗಿಸ್ಬಿಟ್ಟು ಬಂದುಬಿಡ್ತಾರೆ. ಆ ಕೇಸ್ ನೀವೇನು ಮಾಡ್ಕೋತೀರೋ ನಂಗೆ ಸಂಬಂಧ ಇಲ್ಲ, ಯಾರನ್ನೂ ಜೈಲಿಗೆ ಕಳಿಸ್ತೀರೋ ಏನು ಮಾಡ್ತೀರೋ ಅಂದ್ಬಿಟ್ಟು ಅಂತ. ಅದಕ್ಕೆಲ್ಲ ಇವನು ಒಪ್ಕೊಬಿಡ್ತಾನೆ oil kumara.
Oil Kumar.
ಹಾಂ, ನಾವೆಲ್ಲ ನೋಡ್ಕೊಳ್ತೀವಿ, ಅದು ಏನು ತೊಂದರೆ ಏನಿಲ್ಲ, ನಾವೆಲ್ಲ ರೆಡಿ ಮಾಡ್ಕೊಳ್ತೀವಿ, ತೊಂದರೆ ಒಂಚೂರು ಯಾವ ಸ್ವಲ್ಪನೂ ಇದಿಲ್ಲ ನಮಗೆ, ಎಲ್ಲ ಮಾಡ್ಕೊಬಿಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಪೂರ್ತಿ ಅವನ್ನೆಲ್ಲ ಟೀಮ್ನೆಲ್ಲ ರೆಡಿ ಮಾಡ್ಕೊಳ್ತಾರೆ.
ಸರ್, ಈ ಕೇಸಲ್ಲಿ ಆಯಿಲ್ ಕುಮಾರು ಮತ್ತು mutthappa ಇಬ್ಬರು ಜೊತೆಲಿದ್ದಾರೆ ಹಂಗ?
ಅಷ್ಟೊತ್ತಿಗೆ mutthappa rai ಅವ್ರ ಜೊತೇಲಿದ್ದಾರೆ ಇಬ್ರೂ.
ಹ್ಞೂ
ಆಮೇಲೆ ಇಬ್ಬರು ಜೊತೇಲಿ ಭಾಳ ಎಲ್ಲ ಮಾಡಿ ಅವನಿಗೆ ಜಯಂತ್ ರೈ ಎಲ್ಲ ಇದು ಎಲ್ಲ ರೆಡಿ ಮಾಡ್ಕೊಂಡು, ಆಮೇಲೆ ಕಿಣಿಯಣ್ಣ ಅಂತ ಇರ್ತಾನೆ ಅವರು, ಇವ್ರಿಗೆ ಭಾಳ ಹತ್ತಿರದವರು. ಇವರೆಲ್ಲ ಒಂದು ಕೋರ್ ಗ್ರೂಪು, ಅಂದರೆ ಬಾಂಬೆ ಟಚ್ ಭಾಳ ಕ್ಲೋಸಾಗಿ ಟಚ್ ಇರ್ತಕ್ಕಂಥ ಜನ ಅವರು. ಒಂದು ಕ್ಲೋಸ್ ಒಂದು ಮಾಡಿಕೊಂಡು ಇನ್ನೊಂದು ಕಡೆ ಇನ್ನೊಂದು ಪೊಲೀಸ್ ಟೀಮು ಒಂದು, ಇವ್ರಿಗೆ ಹೆಂಗೆ ಪ್ರೊಟೆಕ್ಟ್ ಮಾಡಬೇಕು, ಏನಾದರೂ ಆದರೆ ಏನು ಸಮಾಚಾರ ಯಾವ ಥರ ಅನ್ನುವಂಥದ್ದು ಈ ಥರ ಸಮಕಾಲೀನವಾಗಿ ನಡೆದಿದೆ ಆಗ ಪೂರ್ಣ. ಅದು ಮಾಡೋದು ಒಳ್ಳೇದು ಬಿಡಿ, ಅದೇನು ತಪ್ಪು ಅಂತ ಅನ್ನೋಂಗಿಲ್ಲ, ಅದು ಕರೆಕ್ಟ್ ಕೆಲಸನೇ, ಅದು ಅಪ್ಪನ ಹುಟ್ಟಿದ ಕೆಲಸನೇ ಅದು. ಆಮೇಲೆ ಇವ್ರು ಯಾವಾಗ ಹಿಂಗೆ ರೆಡಿ ಆಗ್ತಾರೋ, ರೆಡಿ ಆಗ್ತಾ ಇರ್ಬೇಕಾದಾಗ ಏನಾಗ್ತದೆ, ಇವ್ರು ಬರ್ತಾರೆ ಅಲ್ಲಿಂದ. ಆಮೇಲೆ ಯಾವ ಥರ ಪ್ಲ್ಯಾನ್ ಮಾಡೋದು, ಒಂದು ಕೆಲಸ ಮಾಡೋಣ, ಇದರಿಂದ ಅವನನ್ನು ಎಸ್ಕಾರ್ಟ್ ಮಾಡ್ಕೊಂಡು ಕರ್ಕೊಬತ್ತಾರಲ್ಲ ಜೈಲಿಂದ, ಕೋರ್ಟಿಗೆ ಬರ್ತಾರಲ್ಲ, ಮಧ್ಯದಲ್ಲಿ ಹೊಡೆದು ಬಿಡೋಣ ಒಂದು ಡಿಸ್ಕಷನ್ ಮಾಡ್ತಾರೆ. ಅಲ್ಲಿಂದ ಏನು ಎಸ್ಕಾರ್ಟ್ ಮಾಡ್ಕೊಂಡು ಬರ್ತಾ ಇರ್ತಾರೆ, ನುಗ್ಗಿ ಹೊಡೆದು ಬಿಡೋಣ ಒಳಗಡೆಗೆ, ಅವನಿಗೆ ಯಾಗಿದ್ರು ಸಿಗ್ನಲ್ ಸಿಗ್ತಾವಲ್ಲ ಹೊಡೆದು ಬಿಡೋಣ, ಹತ್ಬಿಟ್ಟು ಇದು ಮಾಡಿಬಿಟ್ಟು ಫೈರ್ ಮಾಡಿಬಿಡೋಣ. ಅವರೆಲ್ಲ ಮೆಷಿನ್ ಗನ್ಗಳು ಮತ್ತು ಅದರ ದೊಡ್ಡ ದೊಡ್ಡ ವೆಪನ್ ಇರ್ತಾವಲ್ಲ, ಅದೇನು ತೊಂದರೆ ಏನಾಗಲ್ಲ, ಹೊಡೆದು ಬಿಡ್ತೀವಿ ಹೊಡೆ. ಅದನ್ನೆಲ್ಲ ಅಷ್ಟು ಮಾಡ್ತಾರೆ, ರೆಕ್ಕಿ ಮಾಡ್ತಾರೆ, ಹೆಂಗೆ ಹೆಂಗೆ ಆಗ್ತದೆ ಅಂತ. ಅದು ಯಾಕೋ ಸ್ವಲ್ಪ ಒಂಥರ ಇಲ್ಲೂ ಕಷ್ಟನೇ ರೀ, ನಾಳೆ ಓಡೋಗ್ಬೇಕು, ನಾವು ತಪ್ಪಿಸ್ಕೋಬೇಕು, ಟ್ರಾಫಿಕ್ ಇದೆ, ಮೂಮೆಂಟ್ ಆಗಲ್ಲ, ಯಾರಾದರೂ ಒಬ್ಬರು ಸಿಗಾಕಬಿಟ್ರೆ ಆಮೇಲೆ ಇಡೀ ಟ್ರೂಪ್ ಸಿಗಾಕಬಿಡ್ತದೆ.
ಕರೆಕ್ಟ್. ಹ್ಞೂ
ಅವ್ರು ಯಾರೂ ಸಿಗಬಾರ್ದು ಬಂದವರು, ಒಬ್ಬ ಸಿಕ್ಕಿದ್ರು ಇಡೀ ಗ್ಯಾಂಗೆ ಪತ್ತೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಎಚ್ಚರಿಕೆ ತಗೋತಾರೆ ಇವರು. ಅದಾದಮೇಲೆ ಏನು ಮಾಡ್ತಾರೆ, ಅದನ್ನು ಚೇಂಜ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಜೈಲಲ್ಲಿ ಇದ್ದಂಗಲೇ ಅವನು ವಾಕಿಂಗ್ ಮಾಡ್ತಾನೆ ಬೆಳಗ್ಗೆ ಮಾರ್ನಿಂಗು ಮತ್ತು ಈವ್ನಿಂಗು. ಆವಾಗಲೇ ನಾವು ಕಾಂಪೌಂಡಿಂದ ಆಚೆ ನಿಂತ್ಕೊಂಡು ಹೊರಗಡೆ ಟೆಲಿಸ್ಕೋಪ್ ಹಾಕೊಂಡು ಹೊಡೆದು ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ಒಂದು ಪ್ಲ್ಯಾನ್ ಏನು ಮಾಡ್ತಾರೆ, ಏಣಿ ಹಾಕೊಂಡು ಲ್ಯಾಡರ್ ಮೇಲೆ ನಿಂತ್ಕೊಂಡು ಹೊಡಿಯೋಣ ಅಂತ ಒಂದು ಲ್ಯಾಡರ್ನೆಲ್ಲ ತರಿಸಿ ರೆಡಿ ಮಾಡಿ ಅಲ್ಲಿ ನಿಲ್ಲಿಸ್ಕೊಂಡು ಯಾವ ಕಡೆಯಿಂದ ಅವನಿಗೆ ಎಷ್ಟು ರೇಂಜ್ ಆಗುತ್ತೆ, ಎಷ್ಟು ದೂರ ಆಗುತ್ತೆ, ಅದ್ರ ಕೆಪಾಸಿಟಿ ಏನು ಅದನ್ನೆಲ್ಲ ನೋಡ್ತಾರೆ. ಅದು ಯಾಕೋ ಆಗಲ್ಲ, ಅದು ಕಷ್ಟ ಅಂತ. ಪುನಃ ಆ ಕಡೆಯಿಂದ ಹೋಮ್ ಸೈನ್ಸ್ ಕಾಲೇಜಿಂದ ಒಂದು ಎಂಟ್ರಿ ಇದೆ ಮೇಲ್ಗಡೆ ಟಾಪ್ ಮೇಲಕ್ಕೆ, ಅಲ್ಲೊಂದು ಮರ ಇದೆ, ದೊಡ್ಡ ಮರ ಅದು, ಇದನ್ನು ದೂರದಲ್ಲಿದೆ ಮರ. ಆ ಮರದ ಮೇಲೆ ಹತ್ತಿ ಆ ಮರದ ಮೇಲೆ ಕೂತ್ಕೊಂಡು ಹೊಡೆದ್ರೆ ಎಷ್ಟು ಡಿಸ್ಟೆನ್ಸಿಗೆ ಬರ್ತದೆ, ಇವನು ಏಮ್ ಆಗ್ತಾನ, ಇದನ್ನೆಲ್ಲ ಸರ್ವೆ ಮಾಡಿದ್ದಾರೆ ಹೋಮ್ ಸೈನ್ಸ್ ಕಾಲೇಜ್ ಕಡೆಯಿಂದ ಹೋಗಿ ಕಾಂಪೌಂಡ್ ಕಡೆ ಮರದ ಮೇಲೆ ಹತ್ತಿ ಎಲ್ಲನೂ ನೋಡಿ ಫೇಲ್ ಆಗಬಾರ್ದು ಸರ್ ಕೈ ಹಾಕಿದ್ರೆ. ಸುಮ್ಮನೆ ಬರೋದು ಮಾಡ್ಬಿಟ್ಟು ಒಂದು ಗುಂಡು ಹರ್ಸೋದು, ಗುಂಡು ಬೀಳಲ್ಲ, ಮತ್ತೆ ಇದೇ ಪ್ರಾಬ್ಲಮ್, ಯಾರೋ ಬಂದರು ಏನು ಅಂತ ಹೇಳೋದು, ಆಮೇಲೆ ಮತ್ತೆ ಪೊಲೀಸರುಗಳು ಮತ್ತೆ ಹೋಟ್ಲುಗಳು ಹುಡ್ಕೋದು ಎಲ್ಲ ಆಗ್ಬಿಡುತ್ತಲ್ಲ. ಈ ಸರಿ ಹೊಡೆದಾದ್ಮೇಲೆ 100ಕ್ಕೆ 100ರಷ್ಟು ಹೊಡಿಬೇಕು, ಸುಮ್ಮನೆ ಅಂತೂ ಯಾವ ಕಾರಣಕ್ಕೂ ಮಾಡಬಾರ್ದು ಅನ್ನುವಂಥದ್ದನ್ನ ಒಂದೊಂದೇ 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 ಬಿಟ್ಕೊಂಡು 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 ಪ್ಲ್ಯಾನ್ಗಳನ್ನ ಸುಮಾರು ಸುಮಾರು ದಿವಸ ಆಗ್ಬಿಡ್ತದೆ.
ಓಕೆ.
ಆ ಕಡೆ ಇವ್ರಿಗೂ ಪ್ರೆಷರು, ಆ ಕಡೆ ಬಂದವರು ಏನಾಯಿತು ಏನಾಯಿತು ಏನು ಆಗ್ತಾ ಇಲ್ವಲ್ಲ ಅಂತ ಇವ್ರಿಗೆ ಪ್ರೆಷರು, ಆ ಕಡೆ ಅವನು oil kumara ಹೊಡ್ಸೋದಕ್ಕೆ ಅವನು ಟೀಮ್ ಮಾಡ್ತಾ ಇರ್ತಾನೆ. ಆ ಟೀಮ್ ಯಾವಾಗ ಹಾಸ್ಪಿಟ್ಲಲ್ಲಿ ಹೊಡೆದಾದ್ಮೇಲೆ ಏಟ್ ಬಿದ್ದುಬಿಡುತ್ತಲ್ಲ, ಅದಾದಮೇಲೆ ಏನಾಗುತ್ತದೆ, ಇವ್ರು ಶ್ರೀಧರರು ಬಚ್ಚನ್ನು ಮತ್ತು ಅವನ ಜೊತೇಲಿ ಸೀತಾರಾಮ್ ಶೆಟ್ಟಿ ಇರ್ತಾರೆ, ಅವರು 3 ಜನ. ಅವ್ರುಗಳು ಬೇರೆ ಏನೂ ನಂಗೆ ಸಪೋರ್ಟ್ ಮಾಡಲಿಲ್ಲ ಇವರು, ನೋಡಿ ಇಂಥ ಟೈಮಲ್ಲೆಲ್ಲ ಇವರು ಏನಾದರೂ ಇವ್ರು ಯಾರು ಅಂತ ನಮಗೆ ಪತ್ತೆ ಮಾಡಿ ಹೇಳ್ತಾ ಇಲ್ಲ ನಮಗೆ, ನನ್ನ ಜೊತೇಲಿದ್ದವರು ಇವರು, ನನಗೆ ನಾನು ಇಷ್ಟೊಂದು ಅವ್ರಿಗೆ ಸಹಾಯ ಮಾಡಿದ್ದೆ ಅಂತ ಅವ್ರು ಬೇರೆ ಮುನ್ಸ್ಕೊಂಡು ಕೂತ್ಕೊಬಿಟ್ಟವನು ಅವನು ಜಯರಾಜು.
ಯಾರು ಯಾರು ಮುನ್ಸ್ಕೊಂಡು ಕೂತ್ಕೊಂಡಿದ್ದಾರೆ? ಓಕೆ ಓಕೆ ಹಾಂ ಹಾಂ ಹಾಂ
ಈ ಕೊತ್ವಾಲ್ ಮರ್ಡರ್ ಆದಮೇಲೆ ಇವ್ರು ಬೇರೆ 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 ಕೇಸ್ಗಳಲ್ಲಿ ಸಿಗಾಕೊಳ್ತಾರೆ, ಬೇರೆ ಬೇರೆ ಆದದ್ರಲ್ಲೆಲ್ಲ ಸಿಗಾಕೊಂಡು ಯಾವ ಕೆಲವಷ್ಟು FIR ಆಗ್ತದೆ, ಕೆಲವಷ್ಟು ಆಗಲ್ಲ, ಆಮೇಲೆ ಕೆಲವಷ್ಟೆಲ್ಲ ಓದೋ ಆದದ್ರೆಲ್ಲ ಕಾಂಪ್ರಮೈಸ್ ಮಾಡಿಸ್ಬಿಡ್ತಾರೆ, ಇವೆಲ್ಲ ಆಗ್ತವೆ. ಕಾಂಪ್ರಮೈಸ್ ಮಾಡಿ ವಾಪಸ್ ತೆಗೆಸ್ಬಿಡ್ತಾರೆ ಕೇಸ್ಗಳು ಇವೆಲ್ಲ. ಯಾರು ಶ್ರೀಧರರು, ಬಚ್ಚನ್ನು ಮತ್ತು ಇವನು ಸೀತಾರಾಮ್ ಶೆಟ್ಟಿ.
ಓಕೆ. ಹ್ಞೂ
ಆಮೇಲೆ ಹಾಗೆ ಹೀಗೆ ಅವರು ಏನು ಮಾಡೋದಲ್ಲ, ಇವ್ ಸೀತಾರಾಮ್ ಶೆಟ್ಟಿಗೆ ತಲೆ ಕೆಟ್ಟೋಯ್ತದೆ. ಏನು ನನ್ನ ಮಗಂದು ನಮ್ಮ ಕೈಯಲ್ಲಿ ಇಷ್ಟೊಂದು ಗಟ್ಟಿ ಇದ್ದು ಇಷ್ಟೆಲ್ಲ ಮಾಡಿದ್ರು ಹುಡುಗರೇ ಸಿಕ್ಕಲ್ವಲ್ಲ, ಎಲ್ಲ ಇದು ಖಾಲಿ ಮಾಡಿಬಿಡ್ತಾರೆ, ಯಾರು ಗುಂಪೆ ಮಾಡೋಕ್ಕಾಗಲ್ವಲ್ಲ, ನಾವು ಏನು ಮಾಡೋದು ಇವಾಗ? ಇವನು ಹೋಗಿ ಮಾತು ಒಳಗೆ ಕೂತ್ಕೊಬಿಡ್ತಾರೆ, ಈ ಒಳಗೆ ಬಿಡ್ತಾರೆ ಅವನನ್ನು, ಇವನು ಒಳಗೋಗಿ ಕೂತ್ಕೊಂಡ್ರೆ ಫೈನಾನ್ಷಿಯಲ್ ಸಿಸ್ಟಮ್ ಎಲ್ಲ ಕಟ್ಟಾಗ್ಬಿಡ್ತದೆ, ಹುಡುಗರುಗಳೆಲ್ಲ ಕಟ್ಟಾಗ್ಬಿಡ್ತಾರೆ, ಪೊಲೀಸರು ಬೆನ್ನಿಗೆ ಬಿದ್ದುಬಿಡ್ತಾರೆ, ಇವನು ಹುಡ್ಕೋಕೆ ಶುರು ಮಾಡ್ಬಿಡ್ತಾರೆ. ಈ ಉಳಿದವ್ರು ಯಾರು ಇರ್ತಾರೋ ಅವ್ರನ್ನ ಒಳಗೆ ಬಿಸಾಕ್ರಿ, ಯಾವ್ದಾರ ಸುಳ್ಳು ಒಂದು ಕೇಸ್ ಹಾಕ್ಬಿಟ್ಟು ಅಂತ ಅಂದ್ಬಿಡ್ತಾರೆ, ಅವ್ರನ್ನೂ ಬದುಕಿಸ್ಕೊಡಲ್ರು. ಇದ್ರ ಎಲ್ಲ ಮಧ್ಯೆ ಕೆಲಸ ಮಾಡಬೇಕು, ಕಷ್ಟ ಅದೇ, ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಇದೆಲ್ಲ ಬೇಜಾರಾಗ್ಬಿಟ್ಟಿರ್ತಾರೆ ಯಾರಿಗೆ, ಸೀತಾರಾಮ್ ಶೆಟ್ಟಿಗೆ, ಇವನು ಜಯರಾಜ್ಗೆ.
ಜಯರಾಜ್ಗೆ ಸೀತಾರಾಮ್ ಶೆಟ್ಟಿ ಮೇಲೆ ಯಾವತ್ತೂ ನಂಬಿಕೆ ಇಲ್ಲ. ಇವನು ಡೇಂಜರಸ್, ಇವನು ಭಾಳ ಕಾಲ ಕೊತ್ವಾಲನ ಜೊತೆಲಿದ್ದವನು, ಕೊತ್ವಾಲನ ಕೊಂದಿದನೋ ಬಿಟ್ಟಿನೋ ಅದು ಬೇರೆ ವಿಚಾರ, ಬಟ್ ಇವನು ಕೊತ್ವಾಲನ ಬಗ್ಗೆ ಮಾತ್ರ ಅವನಿಗೆ ಗ್ಯಾರಂಟಿ ಮರ್ಸಿ ಇದೆ ಅಂತ ಇವನು ಏನು ಹೇಳಿದ್ರು ಅವ್ನ ಮಾತು ಕೇಳ್ತಾ ಇರಲಿಲ್ಲ.
Okay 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 ಹ್ಞೂ ಹ್ಞೂ ಹ್ಞೂ
ಏ ಇವನು ಡೇಂಜರ್ ಇವನು ಅಂತ ಅವ್ನಿಗೆ ಗೊತ್ತಿತ್ತು, ಇವರು ಎರಡು ಕೆಲಸ ಮಾಡಿಬಿಡ್ತಾನೆ, ಇವನು ಯಾವಾಗಾದರೂ ಡ್ಯಾಮೇಜ್ ಮಾಡಿಬಿಡ್ತಾನೆ ಅಂತ ಅಂದ್ಬಿಟ್ಟು ಅಂತ.
ಈಗ ಅವನ ಮಾಲೀಕನೇ ಹೊಡೆದಿದ್ದಾನೆ ಅವನು, ನನ್ನ ಹೊಡಿಬೋದು.
ಹೌದು, ಹಾಗೆ ಅವನ್ನ ಭಾಳ ಡಿಸ್ಟೆನ್ಸಲ್ಲಿ ಇಟ್ಕೋತಿದ್ದು.
ಹ್ಞೂ
ಅವನು ಯಾವುದೇ ಥರವಾದಂತಹ ಡಿಸಿಷನ್ನ ಅವನೇನಾದ್ರು ಹೇಳಿದ್ರೆ ಕೇಳ್ತಾ ಇರಲಿಲ್ಲ. ಆ ಥರ ಮಟ್ಟಕ್ಕೆ ಇಟ್ಕೊಂಡಿದ್ದ. ಅವನು ಬೇಜಾರಿತ್ತು, ನನ್ನ ಮಾತೇ ಕೇಳಲ್ವಲ್ಲ, ಇಷ್ಟೆಲ್ಲ ನಾವು ಮಾಡಿದ್ದೀವಿ, ಕೊತ್ವಾಲ್ನ ಸಾಯಿಸಿ ಹೊಡೆದಾಕಿದ್ದೀವಿ, ಎಲ್ಲ ಮಾಡಿದ್ದೀವಿ, ಆದ್ರೂ ನಂದು ಹಾಗೆ ಹೀಗೆ ಅಂದ್ಬಿಟ್ಟು ಅಂತ ದೂರದಲ್ಲೇ ಡಿಸ್ಟೆನ್ಸಲ್ಲಿ ಇಟ್ಕೋತಾನಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಬಟ್ ಏನು ಮಾಡೋಕ್ಕಾಗ್ತದೆ, ಅವ್ನ ತಲೆನಲ್ಲಿ ಒಬ್ಬನ ತಲೆನಲ್ಲಿ ಬಂದು ಕೂತ್ಕೊಬಿಟ್ಟಾಗ ಅದು ಅದೇ ಥರನೇ ಯಾವಾಗಲೂ ಅಷ್ಟೇ. ಆಮೇಲೆ ಏನಾಗುತ್ತೆ, ಇದೆಲ್ಲ ಒಂಥರ ಬಾಯ್ಲಿಂಗ್ ಪಾಯಿಂಟಿಗೆ ಬಂದು ಕೂತ್ಕೊಬಿಟ್ಟಿದೆ ಇವಾಗ ಪೂರ್ತಿ. ಈ ಕಡೆಯಿಂದ ಇವರು ಎಲ್ಲ plan, D plan, plan, D plan, tension, ಈ ಕಡೆ ಪೊಲೀಸ್ ಆಫೀಸರ್ಗಳು, ಈ ಕಡೆ ಇನ್ನೊಂದು ಮಕ್ಕಳು ಬಾಂಬೆಯವ್ರು ಬಂದು ಕೂತ್ಕೊಬಿಟ್ಟಿದ್ದಾರೆ. ಇವರು ಈ ಬಾಂಬೆಯವ್ರು ಬಂದಿರತಕ್ಕಂಥ ವಿಚಾರ ಒಬ್ಬ ಆಂಧ್ರ ಒಂದು ಹುಡುಗ ಶ್ರೀಧರ್ ರೆಡ್ಡಿ ಅನ್ನೋ ಗೊತ್ತಾಗ್ತದೆ.
ಓಕೆ, ಯಾರು ಸರ್ ಅವನು?
ಅವನು ಅಲ್ಲಿ ಆ ಕಡೆ ಭಾಗದಲ್ಲಿ ಒಂದು ಸ್ವಲ್ಪ ಗಟ್ಟಿಗ ಶ್ರೀಧರ್ ರೆಡ್ಡಿ, ಈ ಜೈಲು ಗೀಲು ಈ ನಕ್ಸಲೈಟು ಈ ಇದರಲ್ಲಿ ಭಾಳ ಜೋರು ಪಾರ್ಟಿ ಅವನು ಆ ಕಾಲದಲ್ಲಿ.
ಯಾವ ಕಡೆ?
ಅವನಿಗೆ ಈ ಇವ್ರು ಬಂದಿರುವಂಥದ್ದು ಇಲ್ಲಿ ಒಂದು ಟೀಮ್ ಅವನು ಅಲ್ಲಿ ಅವನು ಯಾರೋ ಪರಿಚಯ ಇದ್ದವನು ಹೇಳವನೆ, ಹಿಂಗೆ ಒಂದು ಆಪ್ರೇಷನ್ಗೆ ಬಂದಿದ್ದಾರೆ ನಮ್ಮೂರು ಅಲ್ಲಿ ಅಂದ್ಬಿಟ್ಟು ಅಂತ. ಅದು ಅದರಲ್ಲಿ ಈ ಜೈಲಿಗೆ ಹೋದಾಗ ಒಳಗಿದ್ದಾಗ ಇವ್ನು ಶ್ರೀಧರ್ ರೆಡ್ಡಿ ಒಂದು ಸಾರಿ ಅವನು ಬಂದು ಭೇಟಿ ಮಾಡಿ ಅವ್ನು ಕಾಂಟ್ಯಾಕ್ಟ್ ಇದ್ದಕ್ಕಂಥವ್ರಿಗೆ ಇದು ಶ್ರೀಧರ್ಗೆ ಗೊತ್ತಾಗಿದೆ, ಈಗ ಆಗಿದೆ ಈ ಥರ ಒಂದು ಟೀಮ್ ಬಂದಿದ್ದಾರೆ, ಈ ಥರ ಅವನಿಗೆ ಇದು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಹಾಂ ಗೊತ್ತಾಗಿದೆ.
ಓಕೆ. ಹ್ಞೂ ಅಗ್ನಿಶ್ರೀಧರ್ ಗೊತ್ತಾಗಿದೆ. ಹ್ಞೂ ಹ್ಞೂ
ಆಮೇಲೆ ಇವ್ರೇನು ಮಾಡಿದ್ದಾರೆ, ಹೋಗವ್ರೆ ಹಿಂಗೆ ಈ ಥರ ಏನಾದರೂ ಮಾಡಿ ಹೊಡಿಬೇಕು ಅಂತ ಒಂದು ಟೀಮ್ ಬಂದು ಕಾಯ್ಕೊಂಡು ಕೂತ್ಕೊಂಡಿದ್ದೆ, ಮೈಸೂರಿಂದ ಬಂದಿದ್ದೀರಿ, ಇಲ್ಲಿ ನಿಮ್ಗೆ ಕಷ್ಟ ಆಗ್ತದೆ, ಒಂದು ಕೆಲಸ ಮಾಡಿ ಏನಾದರೂ ಮಾಡಿ ಒಂದು ಕೋರ್ಟ್ಗೆ ಇಟ್ಕೊಂಡು ಅರ್ಜಿ ಬರೀರಿ, ಎಲ್ಲ ಪೊಲೀಸರು ಗೀಲೀಸರು ಸೇರಿಕೊಂಡು ನಮಗೆಲ್ಲ ಒಡ್ಸೋಕೆ ಮುಗ್ಸೋಕೆ ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ಏನಾದರೂ ಸಪ್ರೇಟು ಒಂದು ನಿಮಗೆ ಪ್ರೊಟೆಕ್ಷನ್ ತೊಗೊಳ್ಳೋರಂತೆ ಒಂದು ಪೊಲೀಸ್ದು. ನೀವೇನು ತಲೆ ಕೆಟ್ಟೈತಾ, ನಿಮ್ಗೆ ಏನು ಪ್ರೊಟೆಕ್ಷನ್ ತಗೋತೀರ, ಆ ನನ್ನ ಮಕ್ಕಳೇ ಹೊಡೆದು ಬಿಡ್ತಾರೆ ಹೋಗ್ರಿ ಅಂದ್ಬಿಟ್ಟು.
ಯಾರು ಹೇಳಿದಂಗೆ?
ಹಾಂ, ಜಯರಾಜು.
Jayaraj. Okay
ಹಾಂ, ಈಗ ಅವ್ರನ್ನ ತಗೊಂಡ್ರೆ ಅವರೇ ಇಕ್ಬಿಟ್ರೆ ನಾನೇನು ಮಾಡಲಿ, ಯಾವನು ಬೇಡ, ನಾನೇ ಏನು ಯಾರಿಲ್ಲ ಅಂದರೆ ನಾನೇ ಸೇಫಾಗಿರ್ತೀನಿ, ಅವ್ರು ಯಾರೂ ಬೇಡ, ಒಬ್ಬರು ಬೇಡ, ಅವ್ರು ಅವರೇ ಹೊಡೆದು ಬಿಡ್ತಾರೆ ಗ್ಯಾರಂಟಿ. ಆ ಮಟ್ಟಕ್ಕೆ ನಂಬಿಕೆ ಕಳ್ಕೊಬಿಟ್ಟಿರ್ತಾನೆ ಎಲ್ಲರ ಮೇಲೂ ಅವನು. ಯಾಕೆಂದ್ರೆ ಜೊತೆಲಿದ್ದವರೇ ಹೊಡಿತಾ ಇರ್ತಾರಲ್ಲ ಅವನಿಗೆ, ಆ ಕಾರಣಕ್ಕೆ ಅದನ್ನ ಲೈಟಾಗಿ ತೊಗೊಂಡು ಬಿಸಾಕ್ಬಿಡ್ತಾನೆ. ಅವ್ರು ಬಂದವ್ರೆ ಹಾಗೆ ಹೇಗೆ ನಾವೆಲ್ಲ ಬೇಡ, ಯಾವನು ನನ್ನ ಮುಟ್ಟಕ್ಕಾಗೋದಿಲ್ಲ ಹೋಗ್ರಿ, ಯಾವನು ಬಂದ್ಬಿಡ್ತಾನೆ ಬಾಂಬೆಯಿಂದ ಬರಲಿ ಹೋಗ್ರಿ ನಾನು ನೋಡ್ಕೋತೀನಿ.
okay.
ಇವ್ರಿಗೆ ಬೇಜಾರಾಗ್ಬಿಡ್ತದೆ. ಅಲ್ಲಿ ಎರಡನೇ ಸಾರಿನೂ ಹೋಗಿ ಟ್ರೈ ಮಾಡೋರು, ಹಿಂಗೆ ಹಿಂಗೆ ಯಾರೋ ಬಂದಿದ್ದಾರೆ, ಈ ಥರ ಮಾಡ್ತಾವ್ರೆ, ಪ್ಲ್ಯಾನ್ ಮಾಡ್ತಾವ್ರೆ, ಬಟ್ ಯಾವಾಗ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು ಮತ್ತೆ ಅದೇ ಹೇಳಿ ಕಳಿಸ್ಬಿಟ್ಟವನು ಅವನು. ಇವ್ರು ಬೇಜಾರಾಗ್ಬಿಟ್ಟು ಬಿಟ್ಬಿಟ್ಟಿರ್ತಾಗೆ, ಹಾಳಾಗೋ ನಮಗೇನಂತೆ, ನಮಗೇನು ಹಾಳಾಗು, ನಾವೇನು ಹೇಳಿರೋದು ಹೇಳಿದೀವಿ ನಾವು ಅಂದ್ಬಿಟ್ಟು ಅಂತ. ಇವ್ರು ಈ ಕಡೆ ಇವ್ರ ಬದುಕೋಕೆ ಕಷ್ಟ ಆಗ್ಬಿಟ್ಟದೆ. ಇವ್ರಿಗೆ ಬ್ಯಾಟಿಂಗ್ಗಳು ಬೆಳಗ್ಗೆ ಅಂದ್ರೆ ಎಲ್ಲಿದ್ದಾರೆ ನೋಡಿ ಅವರು ಅಂದ್ಬಿಟ್ಟು ಅಂತ. ಇವ್ರು ಆ ಊರು ಈ ಊರು ಈ ಊರು ಡಬಲ್ ರೋಡ್ ಡಬಲ್ ರೋಡಿಂದ ಬನಶಂಕರಿ, ಬನಶಂಕರಿಯಿಂದ ಇಸ್ರೋ ಲೇಔಟ್, ಹಿಂಗೆ ಸುತ್ತ ಎಲ್ಲೆಲ್ಲೋ 120 ಮನೆಗಳು ಇವ್ರು ಕಾಲ ಕಳ್ಕೊಂಡು ಕುಂತವ್ರೆ. ಇವ್ರು ಬ್ಯಾಟಿಂಗ್ ಸಿಗಾಕೋತೀವಿ ಪೊಲೀಸವ್ರಿಗೆ ಅಂತ. ಈ ಕೋರ್ ಟೀಮಿಗೆ ಇವ್ರು ಬೇರೆ ರಾಕ್ಷಸರು ಹುಡ್ಕ್ದಂಗೆ ಹುಡುಕ್ತಾವ್ರೆ ಕೋರ್ ಟೀಮು, ಇವ್ರಿಗೆ ಸರಿಯಾಗಿ ಬಡ್ದು ಚರ್ಮ ಸುಲಿದು ಒಳಗೆ ಬಿಸಾಕ್ಬಿಡೋಣ ಅಂದ್ಬಿಟ್ಟು ಅಂತ. ಆಮೇಲೆ ಡೆಸ್ಪ್ರೇಟ್ ಆಗಿಬಿಟ್ಟಿದ್ದಾರೆ. Plan D plan, plan D plan. ಇವಾಗ ಏನು ಮಾಡ್ತಾರೆ ಅವರು, ಕೋರ್ಟಿಗೆ ಕರ್ಕೊಬರ್ತಾರೆ, ಕೋರ್ಟಲ್ಲಿ ಹೊಡೆದು ಬಿಡೋಣ ಅಂತ ಹೇಳಿ ಕೋರ್ಟ್ನ ರೆಕ್ಕಿ ಮಾಡ್ತಾರೆ.
ಓಕೆ.
ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೆಂಗೆ ಬರ್ತಾನೆ, ಹೆಂಗೆ ಇಳಿತಾನೆ, ಹೆಂಗೆ ನಡ್ಕೊಂಡು ಹೋಗ್ತಾರೆ, ಇವ್ರು ಹೇಗೆ ಆ ಕಡೆಯಿಂದ ಬರಬೇಕು, ಒಳಗಡೆ ಕೋರ್ಟ್ರಿಂದ ಈಚೆ ಹೊರಗಡೆ ಹೆಂಗೆ ಬರಬೇಕು, ಯಾವ ಟೈಮಿಗೆ ಬರ್ತಾನೆ, ಆ ಟೈಮಲ್ಲಿ ಎಷ್ಟು ಜನ ಮೆಟ್ಲು ಹತ್ತಾ ಇರ್ತಾರೆ, ಇಳಿತಾ ಇರ್ತಾರೆ, ಬೇರೆ ಜನ ಎಷ್ಟು ಜನ ಪಬ್ಲಿಕ್ ಇರ್ತಾರೆ ಅಂತೇಳಿ ಒಂದು 5-6 ದಿವಸ ನಿರಂತರವಾಗಿ ವಾಚ್ ಮಾಡ್ತಾರೆ.
ಯಾವ ಕೋರ್ಟ್ ಸರ್ ಇದು?
ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಮ್ಮ ಮೃತ್ಯುಂಗ ರೋಡು, ಹಾಂ ಅಲ್ಲಿ ನೋಡಿ ಇದು ಮಾಡೋಣ, ಏನು ತೊಂದರೆ ಏನಿಲ್ಲ ಪಟ್ಟಂತ.
ಇಲ್ಲಿ ಇದ್ರ ಹತ್ರ ಇದೆಯಲ್ಲ, ನೃಪತುಂಗ ರೋಡಲ್ಲಿ. ಹಾಂ ರೀ.
ಬಟ್ ನಮ್ಮ ವೆಹಿಕಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೂ ಭಾಳ ಕರೆಕ್ಟಾಗಿ, ಯಾಕೆಂದ್ರೆ ಇವ್ರ ಹತ್ರ ವೆಪನ್ ಇರ್ತಾವಲ್ಲ, ಭಯ ಬೀಳ್ತಾರೆ ಯಾರಾದರೂ ಆಗಲಿ. ಸಡನ್ನಾಗಿ ಹಿಡ್ಕೋಬೇಕು, ಕೈ ಹಾಕಬೇಕು ಅಂದ್ರೂ ಆ ಇನ್ಸಿಡೆಂಟಲ್ಲಿ ಸಡನ್ನಾಗಿ ಅವ್ರಿಗೆ ತಲೆನೇ ತೋಚಲ್ಲ ಹಿಡಿಬೇಕು ಅನ್ನುವಂಥದ್ದು.
ಹೌದು ಹೌದು ಹೌದು.
ರಿಯಾಕ್ಷನ್ ಟೈಮಲ್ಲಿ ಹೊಟ್ಟೋಗ್ಬಿಡ್ತಾರೆ ಅವರು, ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ಯಾವುದೇ ಮನುಷ್ಯ ಗುಂಡೊಡಿಯುವಂಥ ಅವನು. ಹಾಗೆ ಎಲ್ಲ ರೆಡಿ ಮಾಡ್ಕೊಳ್ತಾರೆ, ಎಲ್ಲ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಕೋರ್ಟ್ಗೆ ಆಯಿತು, ಇವನು ಹೋಯ್ತಾನೆ, ಎಲ್ಲ ಆಯ್ತಾನೆ, ಮುಂದೆ ಆ ಡೇಟಿಗೆ ಬರೋದೇ ಇಲ್ಲ, ಬರುವುದೇ ಇಲ್ಲ.
ಓ, ಬರೋದೇ ಇಲ್ಲ ಅವನು.
ಇವನಿಗೆ ಆಯಿಲ್ ಕುಮಾರ್ಗೆ ತಲೆ ಕೆಟ್ಟೋಗ್ಬಿಡ್ತದೆ, ಎಲ್ಲ ಬಡ್ಡಿ ಮಗನೇ ಹೆಂಗಿದು ಕೋರ್ಟ್ಗೆ ತಪ್ಪಿಸ್ಕೋತಾವನಲ್ಲ ಅಂತ. ಆಮೇಲೆ ಇವ್ರಿಗೆ ಏನೇನೋ ಮಾಡಿ ಕರಿಯೋ ಮರ ಇಲ್ಲಿ ಕರೀರಿ ಅಂತೇಳಿ ಅಡ್ಜಸ್ಟ್ ಮಾಡಿ ಕೋರ್ಟ್ಗಳಿಗೆ ಏನೇನೋ ಮಾಡ್ತಾನೆ.
ಹ್ಞೂ.
ಹೇಳ್ಬಿಟ್ಟು ಅವ್ರಿಗೆಲ್ಲ ಇವನ್ ಅಡ್ವೊಕೇಟ್ ಇವ್ರಿಗೆ ಕೋರ್ಟು ಸಿಬ್ಬಂದಿಗಳಿಗೆ ಅವ್ರು ಬರಲೇಬೇಕು ಕೋರ್ಟ್ಗೆ ನೆಕ್ಸ್ಟ್ ಟೈಮ್ ಆದರೂ ಹಾಗೆ ಹೀಗೆ.
ಯಾರಿಗೆ? ಅಡ್ವೊಕೇಟ್ಗಳೇ.
ಯಾಕೆಂದ್ರೆ ಒಂದು ಸಾರಿ ಬರಲಿಲ್ಲ ಅಂದ್ರೆ 15 ದಿವಸ ಟೈಮ್ ಕೊಟ್ಬಿಡ್ತಾರೆ, ಹಂಗೆ ಹೊಟ್ಟೋಗ್ಬಿಡ್ತದೆ ಮುಂದೆ ಮುಂದಕ್ಕೆ ಟೈಮು. ಆಮೇಲೆ ಆ ಟೈಮುವೇ ಏನೆಲ್ಲ ಸೆಟ್ ಮಾಡಿದ್ದಾನೆ, ಬಂದೇ ಬರ್ತಾರೆ ಅಂತ ಕಾಯ್ಕೊಂಡು ಯಾವತ್ತೂ ಬರಲಿಲ್ಲ. ಇವ್ರಿಗೆ ಬೇಜಾರಾಗ್ಬಿಡ್ತದೆ, ಈಗಾಗಲೇ 3 ತಿಂಗಳು ಕಳೆದೋಗ್ಬಿಟ್ಟಿದೆ, ಏನಿದು ಇಷ್ಟು ನಾವು ಬಾಂಬೆಯಿಂದ ಬಂದು ಈ ಒಬ್ಬ ಯಾರೊಬ್ಬ ಯಕಶ್ಚಿತ್ಗೆ ನಾವು ಕೈ ಹಾಕಿ ಇದು ಮಾಡಿ ಹೊಡಿಕಾಗ್ತಾ ಇಲ್ವಲ್ಲ, ಇವ್ರಿಗೂ ಪ್ರೆಷರ್ ಬಾಯ್ಲಿಂಗ್ ಪಾಯಿಂಟ್ ಶುರುವಾಗ್ಬಿಡ್ತದೆ, ಪ್ರೆಷರ್ ಶುರುವಾಯ್ತದೆ. ಆ ಕಡೆಯಿಂದ ಶರತ್ ಶೆಟ್ಟಿ ಬೇರೆ ಈಗ ಕೇಳ್ತಾ ಇರ್ತಾರೆ, ಏನ್ರೇ ಯಾವ ದೊಡ್ಡ ಇದಕ್ಕೇನು ಹೋಗಿದ್ದೀರಾ ನೀವು, ಏನು ಒಂದು 3 ತಿಂಗಳಾಯ್ತಲ್ಲ, ಏನೇ ಇದು ಇಲ್ಲಿ ನೀವು ಯಾರೋ ಅದು ಒಂದು ಹೇಳ್ತಾರೆ ಲಕಡ ಅಲ್ಲ, ಇವ್ರನ್ನ ಮುಂಬೈ ಯಾರೋ ಇದ್ದಾರೆ ದೋಂಗ್ರಿ, ಅವ್ರನ್ನ ಕಳಿಸಿದ್ರೆ ನಮ್ಮ ಹುಡುಗರುಗಳನ್ನ ಯಾರ್ಯಾರ 4 ಜನ ಇದ್ರೆ ಹೊಡೆದಾಕ್, ನೀವೇನು ಅಲ್ಲೋಗಿ ಕೂತ್ಕೊಂಡಿದ್ದೀರಿ. ಇಲ್ಲಿ ಅವನಿಗೆ ಗ್ರೌಂಡ್ ಲೆವೆಲ್ ಗೊತ್ತಾಗ್ತಾ ಇಲ್ಲ ಏನು ನಡೀತಾ ಇದೆ ಅಂದ್ಬಿಟ್ಟು ಅಂತ. ಕೋರ್ಟ್ಗೂ 3 ಸಾರಿನೂ ಬರಲ್ಲ, 1.5 ತಿಂಗಳಾಗೋಯ್ತದೆ. ಅದಾದಮೇಲೆ ಏನಾಗುತ್ತೆ, ಒಂದು ಫೈನ್ ಡೇ ಇವನು ಹೈಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕ್ಬಿಡ್ತಾನೆ.
ಜಯರಾಜ್.
ಹಾಂ, ನಾನು ಎಲೆಕ್ಷನ್ಗೆ ನಿಂತ್ಕೋತಾ ಇದ್ದೀನಿ, ಜನರಲ್ ಎಲೆಕ್ಷನ್ ನಿಂತ್ಕೋತಾ ಇದ್ದೀನಿ, ನನಗೆ ನೀವು ಪರ್ಮಿಷನ್ ಕೊಡಬೇಕು, ಪೆರೋಲ್ ನನಗೆ ಬಿಟ್ಟು ಕಳಿಸ್ಕೊಡ್ಬೇಕು ನನ್ನ ಅಂದ್ಬಿಟ್ಟು ಅಂತ.
ಏನು?
ಆವಾಗ 89 ಜನರಲ್ ಎಲೆಕ್ಷನು, ನಮ್ಮ ರಾಜ್ಯಸಭಾ
ಲೋಕಸಭಾ ಎಲೆಕ್ಷನ್, ವಿಧಾನಸಭಾ ಎಲೆಕ್ಷನ್. ಹ್ಞೂ.
ಎಲೆಕ್ಷನು. ಆಮೇಲೆ ಒಂಬೆ ಏನು ಮಾಡೋದಿಗೂ ಅಪ್ಲಿಕೇಶನ್ ಅಲೋ ಆಗ್ತದೆ. ಸರಿ ಆಯಿತು, ನಂಗೆ ಪ್ರೊಟೆಕ್ಷನ್ ಬೇಕು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ನಮಗೆ ಕೇಳಿ ಕಂಡೀಷನ್ ಬೇಲು ಪೆರೋಲ್ ಕೊಟ್ಟು ಕಳಿಸ್ಕೊಡ್ತದೆ.
ಓ, ಪೆರೋಲ್ ಸಿಗುತ್ತೆ.
ಹಾಂ, ಪೆರೋಲ್ ಸಿಗುತ್ತೆ. ಪೆರೋಲ್ ಇವ್ರಿಗೆ ಎಲ್ಲ ಆದಮೇಲೆ ಜೈಲಿಂದ ಆಚೆ ಬಂದು ಮೊದಲೇ ಇವನ್ನೆಲ್ಲ ಹೇಳ್ತಾರೆ ಇವ್ರು ಹೋಗ್ಬಿಟ್ಟು ಇನ್ಫಾರ್ಮೇಷನ್ ಮುಟ್ಟಿಸ್ತಾರೆ, ಈ ಥರ ಆಚೆ ಅವರೇ ಬಂದಿದ್ದಾರೆ, ಹಿಂಗೆ ಭಾಳ ತೊಂದರೆ ಮಾಡ್ತಾರೆ, ಬೇಡ ಕಷ್ಟ ಆಗ್ತದೆ, ಹಾಂ ನೀವು ಬಂದಿದ್ದು ಇದಿಲ್ಲ, ನೀವು ಹುಷಾರಾಗಿರಬೇಕು ಹಾಗೆ ಹೀಗೆ ಅಂತ ಕೇರೆ ಮಾಡೆ.
ನೀವು ಹೊರಗಡೆ ಬರೋದು ಬೇಡ ಅಂತನಾ? ಹ್ಞೂ.
ನೀವೇನು ಯಾವ ದೊಡ್ಡ ಗನಂದಾರಿ ನೀವು ಎಲ್ಲ ಅಂಡರ್ವರ್ಲ್ಡ್ಗಳು, ನಾನು ಕಾಣದೇ ಇರೋರೆಲ್ಲ ನೀವೆಲ್ಲ, ಯಾಕೆಂದರೆ ಇವರ ಕಾಸು ಪಾಸು ಈಸ್ಕೋತಾರಲ್ಲ, ಅದರಿಂದ ಅವ್ನು ಕೇರ್ ಮಾಡಲ್ಲ ಅವನು. ನೀವೇನು ನಮಗೇನು ಹೇಳೋದು, ನನಗೆಲ್ಲ ಗೊತ್ತು, ಹೋಗು, ನೀವೇನು ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನಾನು ಪ್ರೊಟೆಕ್ಟ್ ಹೆಂಗೆ ಮಾಡ್ಕೋಬೇಕು ನಂಗೆ ಗೊತ್ತು ಅಂದ್ಬಿಟ್ಟು ಇವನು ಪಾಡಿಗೆ ಇವನು ಸುಮ್ಮನೆ ಇದ್ಬಿಡ್ತಾರೆ. ಇವನೇನು ಮಾಡ್ತಾನೆ, ಎಲೆಕ್ಷನ್ಗೆ ಹೋಗ್ತಾನೆ, ಎಲೆಕ್ಷನ್ ನಾಮಿನೇಷನ್ ಗಿಮಿನೇಷನ್ ಎಲ್ಲ ಮಾಡಿಬಿಟ್ಟು ಅಲ್ಲಿ ರಾಮಲಿಂಗಾರೆಡ್ಡಿ ಇವರು ಫಸ್ಟ್ MLA 89ರಲ್ಲಿ, ಅವ್ರದ್ದು ಹೊಂಬೇಗೌಡ ನಗರ ಕಾನ್ಸ್ಟಿಟ್ಯೂನ್ಸಿ, ಹಾಂ, ಅವಾಗ ವಿಲ್ಸನ್ ಗಾರ್ಡನ್ ಇದೆಲ್ಲ ಬರ್ತಿತ್ತು ಟೋಟಲಿ ಎಲ್ಲ ಅದು.
ಓಕೆ, ಯಾವ ಕ್ಷೇತ್ರಕ್ಕೆ ಸರ್? ಹೊಂಬೇಗೌಡ ನಗರಕ್ಕೆ. ಹಾಂ ಹಾಂ ಹಾಂ. ಹ್ಞೂ.
ಆವಾಗ ಜಯನಗರ, ಈಗ ಜಯನಗರ ಕಾನ್ಸ್ಟಿಟ್ಯೂನ್ಸಿ, ಸರಿ ಜಯನಗರನೇ, ಸಾರಿ ಆವಾಗ ಜಯನಗರ ಆಗಿತ್ತು 89ಲಿ. ಕಾನ್ಸ್ಟಿಟ್ಯೂನ್ಸಿಗೆಲ್ಲ ನಿಂತ್ಕೊಳ್ತಾರೆ. ನಿಂತ್ಕೊಂಡೆಲ್ಲ
ಇಂಡಿಪೆಂಡೆಂಟ್ ಆಗಿ ನಿಂತ್ಕೋತಾನ ಸರ್?
ಅವನು ಕಾಂಗ್ರೆಸ್ಸಿಂದ ಟ್ರೈ ಮಾಡ್ತಾನೆ.
ಓಕೆ.
ಜೈಲಲ್ಲಿದ್ದರಿಂದ ಕಾಂಗ್ರೆಸ್ಸವ್ರು ಟಿಕೆಟ್ ಕೊಡಲ್ರು, ಇಲ್ಲ ಇಲ್ಲ ಕೊಡೋಕ್ಕಾಗೋದು ಭಾಳ ಪ್ರಯತ್ನ ಪಡ್ತಾನೆ ಕಾಂಗ್ರೆಸ್ಸಿಂದ ತೊಗೊಳ್ಳೋದಕ್ಕೆ. ಕಾಂಗ್ರೆಸ್ನವರೆಲ್ಲ ಅಡ್ಡ ಹಾಕ್ಬಿಡ್ತಾರೆ, ಮಾನ ಮರ್ಯಾದೆ ಉಳ್ಕೋತದ ಏನ್ರಿ ಇದು, ಅವ್ರಿಗೆ ಟಿಕೆಟ್ ಕೊಟ್ಟು ಇದೆಲ್ಲ ಮಾಡಿದ್ರೆ ಅವೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಈಗೇನು ಕೊಟ್ಬಿಡ್ತಿದ್ರು ಏನೋ ಗೊತ್ತಿಲ್ಲ, ಹಾಗೆ ಆಗ ಅವಾಯ್ಡ್ ಮಾಡಿಬಿಡ್ತಾರೆ, ಕೊಡೋಕ್ಕಾಗೋದಿಲ್ಲ ಏನು ಮಾಡಿದ್ರು ಅಂತ ಅಂದ್ಬಿಟ್ಟು ಅಂತ.
ಓಕೆ ಓಕೆ. ಹ್ಞೂ.
ಆಮೇಲೆ ಇವನಿಗೆ ತಲೆ ಕೆಟ್ಟೋಗ್ಬಿಟ್ಟು ಏನು ಮಾಡ್ತಾನೆ, ಇಂಡಿಪೆಂಡೆಂಟಾಗೆ ಹಾಕ್ತಾನೆ, ಹಾಕಿ ಇಂಡಿಪೆಂಡೆಂಟಾಗಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಹುಲಿ ಒಂದು ಗುರುತು ಬರುತ್ತಲ್ಲ, ಹುಲಿ ಗುರುತು, ಆ ಹುಲಿ ಗುರುತಲ್ಲಿ ನಿಂತ್ಕೊಂಡು ಅವನು ಇದಕ್ಕೆ ಎಲೆಕ್ಷನ್ಗೆ ಚಾಲೂ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ.
ಹುಲಿ ಗುರುತು. ಹ್ಞೂ. ಪ್ರಚಾರ.
ಹಾಂ, ಪ್ರಚಾರ ಮಾಡೋಕ್ಕೆ ಶುರು ಮಚ್ಕೋತಾನೆ. ಆಮೇಲೆ ಯಾವಾಗ ಈ ಕೋರ್ಟ್ಗಳ ಹತ್ರ ಅಲ್ಲಿ
ಸರಿ, ಪ್ರಚಾರ ಮಾಡುವಾಗ ಜೀವಂತ ಹುಲಿನೇ ಇಟ್ಕೊಂಡು ಅವನು ಬಂದಿದ್ದ.
ಅದೇ ಒಂದು ಸರ್ಕಸ್ಸಿಂದ ತೊಗೊಂಡು ಬಂದು ಅದೊಂದು ಕೇಸಾಗಿ ಏನೇನೋ ಆಯಿತಾ ಇದರಲ್ಲಿ.
ಸರ್ಕಸ್ ಹುಲಿ. ಹಾಂ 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 ಹಾಂ.
ಯಾವಾಗ ಇವ್ರಿಗೆ ಈ ರಿಲೀಸಾಗಿ ಬರ್ತಾನಲ್ಲ, ಬಂದು ಕೋರ್ಟ್ದು ಅಪ್ಲಿಕೇಶನ್ ಹಾಕಿ ಎಲ್ಲ ಆಗುತ್ತಲ್ಲ, ಅದ್ರ ಮಧ್ಯೆ ಬೇರೆ ಬೇರೆದೆಲ್ಲ ಸ್ವಲ್ಪ ಆಚೆ ಬೇರೆ ಸುಮಾರು ಆ್ಯಕ್ಟಿವಿಟೀಸ್ಗಳು ನಡೀತಾ ಇರ್ತವೆ. ಇಲ್ಲಿ ಯಾರ್ದು ಈ ಕಡೆ shriramapura kitty ಹುಡುಗರುಗಳದು ಅಲ್ಲಿ ಒಂದು ಯಾವುದೋ ಒಂದು ಮರ್ಡರ್ಗಳು ಮಾಡ್ಕೊಬಿಡೋದು, ಆಮೇಲೆ ಜೆ ಕೆದು ಒಂದು ಇದು, ಆಮೇಲೆ ಬಲರಾಮ ಮತ್ತು ಇವ್ರದ್ದು ಜೆ ಕೆ ಬಲರಾಮ ಒಟ್ಟಿಗಾದ ಮೇಲೆ ಮತ್ತು ಕಿಟ್ಟಿಗೆ ಕೌಂಟ್ರ್ ಮಾಡ್ತಾ ಹೊಡೆಯುವಂಥದ್ದು. ಹೀಗೆ ಆಮೇಲೆ ಆ ಕಡೆ ಸೈಡಿಂದ ಕೊರಂಗು ಬಂದು, ಕೊರಂಗು ಆಗಲೇ ಜಯರಾಜ್ಗೆ ಅಟ್ಯಾಕ್ ಮಾಡಿ ಜೈಲ ಹತ್ರ ಅವನು ಇದ್ದ ಅವತ್ತೊಂದು ದಿವಸ, ಚಕ್ರೆ ಇವರೆಲ್ಲ ಟೋಟಲ್ ಟೀಮಲ್ಲಿತ್ತು. ಅವರು ಆಗಲೇ ಅಲ್ಲಿ ಆ ಭಾಗದಲ್ಲಿ ಅವ್ರವ್ರಿಗಾಗಲೇ ವೈರತ್ವ ಬಂದುಬಿಟ್ಟಿರ್ತದೆ. ಅಲ್ಲಿ ಒಂಥರ ಆಗಲೇ ಒಂದು ಗ್ಯಾಂಗ್ ವಾರ್ಗಳದ್ದು ಇವ್ರಿಗೆ ಅವ್ರಿಗೆ ಇವ್ರು ಹೊಡಿಬೇಕು, ಇವ್ರಿಗೆ ಅವ್ರಿಗೆ ಹೊಡಿಬೇಕು ಅಂತ ಕೆಳಮಟ್ಟದಲ್ಲಿ ಅದು ಬೇರೆ ನಡೀತಾ ಇರ್ತದೆ.
ಹ್ಞೂ
ಪೂರ್ತಿ. ಈ ಕೋರ್ ಟೀಮು ಈ ಕೆಲಸ ಮಾಡ್ತಾ ಇರ್ತಾರೆ, ಇದು ಆಗ್ತಾ ಇರಲ್ಲ, ಭಾಳ ಕಷ್ಟ ಆಗ್ತಾ ಇರ್ತದೆ. ಅವಾಗ ಏನು ಮಾಡ್ತಾರೆ ಇವರು, ಹೀಗೆ ಅವ್ರಿಗೆ ಎಲೆಕ್ಷನಲ್ಲಿ ನಿಂತ್ಕೊಳ್ಳೋಕೆ ಕೋರ್ಟಲ್ಲಿ ಆರ್ಡ್ರ್ ಆಗೋಗ್ಬಿಟ್ಟಿದೆ, ಆದಮೇಲೆ ನಾವು ಏನಾದರೂ ಮಾಡಿ ಇದರಲ್ಲಿ ಒಂದು ಕಾರ್ಯಕ್ರಮನ ರೂಪಿಸ್ಬೇಕು, ನೋಡೋಣ, ಇದನ್ನ ವಾಚ್ ಮಾಡಿ ಇದೊಂದು ಫೈನಲಾಗಿ ಒಂದು ಟ್ರೀಟ್ಮೆಂಟ್ ಮಾಡೋಣ ಅನ್ನುವಂಥದ್ದು ಒಂದು ತೀರ್ಮಾನಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ, ನಾವು ಏನಾದರೂ ಆಗಲಿ ಬಂದಿದ್ದೀವಿ, ಟಾಸ್ಕ್ ಅಂತೂ ಕಂಪ್ಲೀಟ್ ಮಾಡಬೇಕು, ಅದು ಏನಾದ್ರು ಆಗ್ಬಿಡಲಿ, ನೋಡೇ ಬಿಡೋಣ, ಅವನು ಬರಲಿ ನೋಡೋಣ, ನಾಮಿನೇಷನ್ ಫೈಲ್ ಮಾಡಲಿ ಅಂತ ಅನ್ನುವಂಥಕ್ಕೆ ಇವರೆಲ್ಲ ರೆಡಿ ಮಾಡಿಕೊಂಡು ಅಷ್ಟೊತ್ತಿಗಾಗಲೇ 4 months ಬಂದು ಆಗೋಗ್ಬಿಡ್ತದೆ.
ಓಕೆ ಓಕೆ.
ಇವ್ರು ಬಂದದ್ದು ಜೂನ್ ಜುಲೈಗೆ ಬರ್ತಾರೆ, ನವಂಬರ್ ತಿಂಗಳು ಬಂದ್ಬಿಡ್ತದೆ ಅದು.
ಯಾವ ಇಯರ್ ಸರ್ ಇದು? 80
89 ನವಂಬರು. ಹಾಂ, ನವಂಬರ್ಗೆ ಬಂದ್ಬಿಡ್ತಾರೆ, ನವಂಬರ್ ಬಂದು ತಲುಪಿಬಿಡ್ತಾರೆ ಇವರು. ಡೆಸ್ಪ್ರೇಟ್ ಆಗಿಬಿಡ್ತಾರೆ, ಇವ್ರನ್ನ ಸಾಕಬೇಕು, ಇವ್ರಿಗೆಲ್ಲ ಇವ್ರ ಖರ್ಚುಗಳು, ವೆಚ್ಚಗಳು, ಅವ್ರ ದುಡ್ಡುಗಳು ಪ್ರತಿಯೊಂದು ಕೊಡಬೇಕಲ್ಲ, ಅವ್ರಿಗೆಲ್ಲ ಸಪ್ಲೈ ಮಾಡಬೇಕಲ್ಲ, ಎಲ್ಲ ಆಯಿಲ್ ಕುಮಾರ್ದೆ. ಹಾಂ, ಪೂರ್ತಿ ಇವನು ಲಾಜಿಸ್ಟಿಕ್ ಸಪೋರ್ಟ್ ಎಲ್ಲ mutthappa rai ಇದು.
ಲಾಜಿಸ್ಟಿಕ್ಸ್. ಓಕೆ, ಮುಗಿದು.
ಹಾಂ, ಪೂರ್ತಿ ಕಂಪ್ಲೀಟು.
ಓಕೆ. ಹ್ಞೂ ಹ್ಞೂ
ಅಲ್ಲಿಂದ ಅವ್ರನ್ನ ಮೇಂಟೈನ್ ಮಾಡುವಂಥದ್ದು, ಆ ಹುಡುಗರುಗಳಿಗೆಲ್ಲ ನೋಡ್ಕೊಳ್ಳುವಂಥದ್ದು, ಮತ್ತು ಏನೇನು ಯಾವ ಥರ ಪೂರ್ತಿ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡುವಂಥದ್ದು ಪ್ರತಿಯೊಂದೂ mutthappa rai ಇದು. ಉಳಿದಿದ್ದೆಲ್ಲ ಫೈನಾನ್ಷಿಯಲ್ ಇದು, ಮತ್ತು ಬೇರೆ ಬೇರೆ ಇನ್ನೇನು ಲಾಜಿಸ್ಟಿಕ್ ಸಣ್ಣ ಪುಟ್ಟ ಏನು ಬೇಕು ಅದೆಲ್ಲ oil kumara ಕಂಪ್ಲೀಟ್ ಮಾಡ್ಕೊಳ್ಳುವಂಥದ್ದು.
ಓಕೆ.
ಆಮೇಲೆ ಇದು ಪ್ರಚಾರ ಆಗಬೇಕಲ್ಲ, ಆಗಬಾರ್ದಲ್ಲ. ನಾಳೆ ಏನಾದರೂ ಆಗ್ಬಿಟ್ಟು ಪ್ರಚಾರ ಆಗ್ಬಿಟ್ರೆ ಹಿಂಗೆ ಬಂದಿದ್ದಾರೆ ಹೊಡಿದಿಕ್ಕೆ ಅಂತ ಅಂದ್ಬಿಟ್ಟು ಅಂತ ಗೊತ್ತಿದ್ದು ನೋಡ್ರಿ ಬಂದಿದ್ರು ಹಿಡೀಲಿಲ್ಲ ಪೊಲೀಸರು.
ಹ್ಞೂ
ಅರೆ ಅವನು ಅದನ್ನು ಬರ್ದಿಲ್ಲ ಅವನು. ಇವ್ರು ಅದೇ ಹೇಳೋದು ಶ್ರೀಧರ್ ಬಚ್, ಅವ್ನ ಪೇಪರಲ್ಲಿ ಅದಾರು ಬರೆದು ಬಿಟ್ಟಿದ್ರೆ ಹಿಂಗೆ ಬಾಂಬೆಯಿಂದ ನಂಗೆ ಹೊಡಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಅದೊಂದಾರು ಎವಿಡೆನ್ಸ್ ಇರುತ್ತೆ, ಅದನ್ನು ಬರ್ದಿಲ್ಲ ಅವ್ನ ಪೇಪರಲ್ಲಿ.
ಏನು ಎವಿಡೆನ್ಸ್ ಇರೋದು ಸರ್?
ಅಂದರೆ ನನ್ನನ್ನು ಹೊಡಿದಕ್ಕೆ ಒಂದು ಬಾಂಬೆಯಿಂದ ಒಂದು ಟೀಮ್ ಬಂದಿದೆ ಅಂತ ಅವನು ಗರೀಬ್ ಆಟೋ ಪೇಪರಲ್ಲಿ ಬರ್ಕೋಬೋದಾಗಿತ್ತಲ್ಲ.
ಹೌದು, ಯಾಕೆ ಬರೀಲಿಲ್ಲ ಅವನು?
ಅಂದರೆ ಯಾವ ನನ್ನನ್ನು ಯಾವ ನನ್ನ ಹೊಡಿಗೆ ಬರ್ತಾರೆ, ನಾನು ಯಾಕೆ ಬರ್ಕೋಬೇಕು ನನ್ನ ಪೇಪರ್ ನಂಗೆ ಹೊಡಿಗೆ ಬಂದವ್ರು ಏನ್ಬಿಟ್ಟು ಅಂತ. ಹಾಂ, ನನಗೂ ಅನ್ನೋತೆ ಹೋಗ್ರಿ ಅವ್ನು ಯಾರು ಬರ್ತಾನೆ ಇಲ್ಲಿ ಅವರೇ ಬಾಂಬೆ, ನನಗೆ ಬಾಂಬೆ ಅವ್ರು ಯಾಕೆ ಬರ್ತಾರೆ, ನನಗೆ ಬಾಂಬೆಗೂ ನನಗೇನು ಸಂಬಂಧ ಅಂದರೆ ನನ್ನ ಟಚ್ಚೇ ಮಾಡೋಕ್ಕಾಗಲ್ಲ, ಅವ್ರ ಕೈಲಿ ಆಗಲ್ಲ, ಇಷ್ಟು ಸಾರಿ ಬಂದು ಫೇಲ್ ಆಗವ್ರೆ, ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವ್ನ ತಲೆಯಲ್ಲಿ ಇತ್ತಾಗ.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಅವ್ನು ಎಲೆಕ್ಷನ್ಗೆ ಅಷ್ಟು ಸುಲಭಕ್ಕೆ ಬರ್ತಿರಲಿಲ್ಲ, ಹೆಂಗೆ ಬಂದ್ಬಿಡುವ ಹೇಳಿ? ಓಪನಾಗಿ ಓಡಾಡಬೇಕು, ಜನಗಳ ಹತ್ರ ಎಲ್ಲ ಹೋಗಬೇಕು, ಎಲ್ಲ ಮಾಡಬೇಕಲ್ಲ, ಆ ಧೈರ್ಯ ಇದ್ದಿದ್ರೆ ಹೆಂಗೆ ಅವನು ಈಚೆ ಬರ್ತಿದ್ದ?
ಕರೆಕ್ಟ್.
ಹಾಂ, ಅವಾಗ ಸಚಿವ ಶ್ರೀಧರ್ ಭಾಳ ಹೋಗಿ ಕಾಲು ಕಟ್ಕೊಂಡು ಹೇಳ್ದಂತೆ, ಬೇಡ, ಸಿಚುಯೇಷನ್ ಸರಿ ಇಲ್ಲ, ಬರಬೇಡಿ ನೀವು, ನಮಗೂ ಏನೇನೋ ವಿಚಾರಗಳು ಗೊತ್ತಾಗ್ತವೆ, ಸುಮ್ಮನೆ ಈಗಾಗಲೇ ಇಷ್ಟು ಕಂಟಿನ್ಯೂಸ್ ಆಗಿ ಅಟ್ಯಾಕ್ ಮಾಡ್ತಾವ್ರೆ, ಸುಮ್ಮನೆ ಎಲ್ಲೋ ಒಂದು ಕಡೆ ಆಮೇಲೆ ರಾಮಾಯಣ ಆಗೋದು ಬೇಡ, ನೀವು ಅಲ್ಲೇ ಇದ್ಬಿಡಿ, ನೀವು ನೀವು ಸ್ವಲ್ಪ ದಿವಸ ಈ ಎಲೆಕ್ಷನೆಲ್ಲ ಮುಗ್ದೋಗ್ಬಿಡಿ ಅಂದರೆ ಕೇಳಿಲ್ವಂತೆ. ಅವನಿಗೂ ಬೈದು, ಐ ನೀನೇನು ನೀನು ನೀನು ನನ್ನನ್ನು ಹಿಂಗೆ ಇರಬೇಕು ಅಂತ ಅಂದ್ಕೊಂಡಿದ್ಯಾ ನೀನು, ನಾನು MLA ಆಗಬೇಕು ಅಂತ ನಾನು ಇದೆಲ್ಲ ಮಾಡ್ತಾ ಇರುವಂಥದ್ದು ಕೆಲಸ, ನಾನು ಇದು ಅಂಡರ್ವರ್ಲ್ಡ್ ಯಾಕೆ ಮಾಡ್ತಾ ಇರೋದು, ನಾನು ಮಾಡ್ತಾ ಇರೋದು MLA ಆಗಬೇಕು ಅಂತ, ನಾನು ವಿಧಾನಸೌಧಕ್ಕೆ MLA ಆಗಿ ಹೋಗ್ಬೇಕು ನಾನು ಅನ್ನುವಂಥದ್ದು ಅವನು ಅವತ್ತು ನೇರವಾಗಿ ಹೇಳೋನು ಅವನ ಜೊತೆ, ಸಚಿವ ಶ್ರೀಧರ್ ಜೊತೆ, ನಾನು ಇದೆಲ್ಲ ಮಾಡ್ತಾ ಇರೋದು MLA ಆಗಬೇಕು, ನಾನು ಇಷ್ಟೆಲ್ಲ ಮಾಡ್ತಾ ಇರೋದು ಅಂತ, ಒಳ್ಳೆ ಕೆಲಸ ಮಾಡ್ತಾ ಇರೋದು ನಾನು ಅಂದ್ಬಿಟ್ಟು ಅಂತ. ಹಾಗೆ ಲೆಕ್ಕ ಹಾಕೊಳ್ಳಿ ಹೆಂಗಿದೆ ಜಗತ್ತು ಅಂತ.
ಹಾಗೆ ಇವ್ರದ್ದೆಲ್ಲ ಪ್ಲ್ಯಾನ್ಗಳು, ಈ ಕಡೆ ಕೋರ್ ಟೀಮು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರುವಂಥದ್ದು, ಇದೆಲ್ಲ ಭಾಳ ಸಿಸ್ಟಮೆಟಿಕ್ಕಾಗಿ ವರ್ಕ್ ಆಗ್ತಾಯಿತ್ತು. ಬಟ್ ಒಂದು ಬಾಯ್ಲಿಂಗ್ ಪಾಯಿಂಟ್ ಇವಾಗ ಹೆಂಗಾಯಿತು ಆಪ್ರೇಷನ್ನು, ಯಾರು ಹೆಂಗೆ ಸೇರಿಕೊಂಡ್ರು, ಹೆಂಗೆ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಿದರು, ಆಮೇಲೆ ಯಾರು ಯಾರಿಗೆ ಸಪೋರ್ಟ್ ಮಾಡಿದ್ರು, ಮಾಡಾದಮೇಲೆ ಪ್ಲ್ಯಾನ್ ಹೆಂಗೆ ಮಾಡಿದರು, ಜೈಲಿಗೆ ಹೊಡೆದಾದ್ಮೇಲೆ ಜೈಲಿಗೆ ಯಾರು ಹೋಗಬೇಕು, ಅದನ್ನು ಹೆಂಗೆ ಪ್ಲ್ಯಾನ್ ಹೆಂಗೆ ಮಾಡಿದರು, ಯಾರನ್ನ ಎಲ್ಲಿರಿಸಿದ್ರು, ಅವತ್ತೊಂದು ದಿವಸ ಅಕಸ್ಮಾತ್ ಸಿಗಾಕೊಂಡವರು ಜೈಲಿಗೆ ಹೋದರೆ ಅವ್ರು ಹೆಂಗೆ ಈಸಿಯಾಗಿ ಜೈಲಿಂದ ಈಚೆ ಬಂದ್ಬಿಡಬೇಕು, ಇದನ್ನೆಲ್ಲ ಸಿಸ್ಟಮೆಟಿಕ್ಕಾಗಿ ಹೆಂಗೆ ವರ್ಕ್ ಮಾಡಿದ್ರು ಅನ್ನುವಂಥದ್ದು ಮುಂದೆ ಸರಿ ಮಾತಾಡಿ.
ಓಕೆ. Yes sir. So ಹಾಗೆ ನಾವು ಜಯರಾಜ್ ಮರ್ಡರ್ ಕೇಸ್ನ ಕೊನೆ ಹಂತಕ್ಕೆ ಬಂದಿದ್ದೀವಿ. ಮರ್ಡರ್ ಆಗುತ್ತಾ, ಆದರೆ ಹೆಂಗಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಸರ್, ತುಂಬ thanks ನಿಮಗೆ.
Thank you.
Thank you very much. So ಸ್ನೇಹಿತರೆ, ಇದು ಬೆಂಗಳೂರು ಅಂಡರ್ವರ್ಲ್ಡ್ನ ಮತ್ತೊಂದು ಕಥಾನಕ. ಈ ಎಪಿಸೋಡ್ ಕುರಿತಾಗಿ ಏನೋ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನೋ ಇನ್ಫಾರ್ಮೇಷನ್ ಇದ್ದರೆ ಅದು ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.